ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ವಿಜ್ಞಾನದ ಬಹಳ ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡೋಣ. ಇವತ್ತಿನ ವಿಡಿಯೋದ ವಿಶೇಷತೆ ಏನಂದರೆ, ಇವತ್ತಿನ ವಿಡಿಯೋದ ಪ್ರಮುಖ ಪ್ರಶ್ನೆಗಳು, ಅನೇಕ ಪ್ರಶ್ನೆಗಳು ಅಪ್ಲಿಕೇಶನ್ ಲೆವೆಲ್ ಪ್ರಶ್ನೆಗಳಾಗಿದ್ದು ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿದೆ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ. ರೇಡಿಯೋ ಸಂವಹನದಲ್ಲಿ ಆಂಟೆನಾವನ್ನು ಬಳಸುವ ಮೂಲಕ ಹೊರಸೂಸುವ ಸಂಕೇತಗಳು ಎಲ್ಲಿ ಪ್ರತಿಫಲಿಸುತ್ತವೆ? ಅಂದರೆ ನಾವು ರೇಡಿಯೋ ಆ್ಯಂಡ್ ಏನು ಆಂಟೆನಾದ ಮೂಲಕ ಬಳಸುವಂತಹ ಸಂಕೇತಗಳು ಎಲ್ಲಿ ಪ್ರತಿಫಲಿಸಿ ಬರುವಂಥದ್ದು ಅಂತೇಳಿ. ಉದಾಹರಣೆಗೆ ಈ ರೇಡಿಯೋ ರಿಲೇಟೆಡ್ ಆಗಿರುವಂಥ ರೇಡಿಯೋ ಸ್ಟೇಷನ್ಗಳಲ್ಲಿ ಟವರ್ಗಳು, ಇಲ್ಲಿ ಮನೆಯಲ್ಲಿ ಇರುವಂತಹ ರೇಡಿಯೋದಲ್ಲಿ ಅದು ಏನಾಗಬೇಕು ಅಂದರೆ ಪ್ರತಿಫಲನ ಆಗಿ ಬರಬೇಕು. ಸೊ ಈ ಟವರ್ನಿಂದ ಹೋಗಿರುವಂತಹ ಒಂದು ಸಂಕೇತಗಳು ಎಲ್ಲಿ ಪ್ರತಿಫಲಿಸಿ ರೇಡಿಯೋಕ್ಕೆ ಬರುತ್ತವೆ ಅಂತ ಅನ್ನೋದು ಪ್ರಶ್ನೆ. ಇದು ರೇಡಿಯೋ ಸ್ಟೇಷನ್ ಅಂತ ಅಂದ್ಕೊಳ್ಳಿ, ಇದು ಮನೆ. ಸೊ ಮನೆಯಲ್ಲಿರುವಂಥ ರೇಡಿಯೋ. ಸೊ ಈ ಸಂದೇಶಗಳು ಎಲ್ಲಿ ಹೋಗಿ ಪ್ರತಿಫಲನ ಆಗಿ ಬರ್ತವೆ ರೇಡಿಯೋಕ್ಕೆ ಅಂತೇಳಿ ಪ್ರಶ್ನೆ. ಸರಿಯಾದ ಉತ್ತರ ಅಯಾನುಗೋಳ. Option B is the right answer. ಅಯಾನುಗೋಳದಲ್ಲಿ radio ತರಂಗಗಳು, ರೇಡಿಯೋ ಕೇಂದ್ರಗಳಿಂದ ಕಳಿಸಿರುವಂತಹ ಸಂದೇಶಗಳು, ಸಂಕೇತಗಳು, ತರಂಗಗಳು ಪ್ರತಿಫಲನ ಆಗಿ ರಿಟರ್ನ್ ಆಗಿ ಎಲ್ಲಿ ಬರ್ತವೆ? ಮನೆಗಳಲ್ಲಿ ನಾವು ಯೂಸ್ ಮಾಡುವಂಥ ರೇಡಿಯೋಗಳಲ್ಲಿ ಅದು ಪ್ರತಿಫಲನ ಆಗುತ್ತೆ. ಸೋನಾರ್ನಲ್ಲಿ ಬಳಸುವಂತಹ ಅಲೆಗಳು ಯಾವುವು? ಸರಿಯಾದ ಉತ್ತರ ಆಪ್ಷನ್ ಡಿ, ಶ್ರವಣಾತೀತ ಅಲೆಗಳು. Option D is the right answer. ಯಾವ ತರಂಗಗಳಲ್ಲಿ ಅತಿ ಉದ್ದದ ತರಂಗಾಂತರವಿದೆ? ಸರಿಯಾದ ಉತ್ತರ ಕೆಂಪು ತರಂಗದಲ್ಲಿ ಅತಿ ಉದ್ದವಾದ ತರಂಗಾಂತರವಿದೆ. Option B is the right answer. Remote sensing ಸಾಧನದಲ್ಲಿ ಬಳಸುವ ವಿಕಿರಣಗಳು ಯಾವುವು? ನಾವು ಮನೆಯಲ್ಲಿ TV use ಮಾಡುವಂಥ ರಿಮೋಟ್ಗಳಿರ್ತಲ್ಲ, ಸೊ ಇದರಲ್ಲಿ ಬಳಸುವಂಥ ಏನು ರಿಮೋಟ್ಗಳಿರ್ತವೆ, ಈ ರಿಮೋಟ್ಗಳಲ್ಲಿ ಬಳಸುವಂತಹ ವಿಕಿರಣ ಯಾವುದು ಅನ್ನೋದು ಪ್ರಶ್ನೆ. ಸರಿಯಾದ ಉತ್ತರ ಇದಕ್ಕೆ ಅವಕೆಂಪು ಕಿರಣ. ಸೊ ಈ ಅವಕೆಂಪು ಕಿರಣವೇ ರಿಮೋಟ್ ಮೂಲಕ ಟಿವಿಯಲ್ಲಿನ ಚಿತ್ರಗಳ ಬರುವ ಹಾಗೆ ಟಿವಿಯಲ್ಲಿ ಬರುವಂತೆ ಮಾಡುತ್ತೆ ಅವಕೆಂಪು ಕಿರಣಗಳು. Option D is the right answer. ಈ ಕೆಳಗಿನವುಗಳಲ್ಲಿ ಯಾವುದು ಕಡಿಮೆ ತರಂಗಾಂತರವನ್ನು ಹೊಂದಿದೆ? ಸರಿಯಾದ ಉತ್ತರ ಗಾಮಾ ಕಿರಣ. Option A is the right answer. Gamma ಕಿರಣ ಕಡಿಮೆ ತರಂಗಾಂತರವನ್ನು ಹೊಂದಿದೆ. ಗಾಮಾ ಕಿರಣಗಳು ಯಾವುದಕ್ಕೆ ಕಾರಣವಾಗಬಹುದು? ಗಾಮಾ ಕಿರಣಗಳಿಂದ ಯಾವುದಕ್ಕೆ ಎಫೆಕ್ಟ್ ಆಗ್ಬೋದು ಅಂತೇಳಿ ಸರಿಯಾದ ಉತ್ತರ ಆಪ್ಷನ್ ಎ, ಜೀನ್ ರೂಪಾಂತರ ಆಗ್ಬೋದು. ಜೀನ್ಸ್ ಇರುತ್ತಲ್ಲ, ಮನುಷ್ಯನ ಜೀನ್ಸ್ ಇರುತ್ತಲ್ಲ, ಈ ಮನುಷ್ಯನ ಜೀನ್ಸ್ಗಳು, ವಂಶವಾಹಿಗಳು ರೂಪಾಂತರವಾಗಬಹುದು ಗಾಮಾ ಕಿರಣಗಳಿಂದ. ಹಸಿರು ಮನೆ ಪರಿಣಾಮ ಎಂದರೆ ಭೂಮಿಯ ವಾತಾವರಣ ಬಿಸಿಯಾಗೋದು. ಸೊ ಇದಕ್ಕೆ ಕಾರಣ ಏನು? ಗ್ಲೋಬಲ್ ವಾರ್ಮಿಂಗ್ ಅಂತ ನಾವು ಕರಿತೀವಲ್ಲ, ಗ್ಲೋಬಲ್ ವಾರ್ಮಿಂಗ್ ಅಥವಾ ಹಸಿರು ಮನೆ ಪರಿಣಾಮ, ಇದಕ್ಕೆ ಕಾರಣವಾಗುವಂತಹ ವಿಕಿರಣಗಳು ಯಾವುದು ಅನ್ನೋದು ಪ್ರಶ್ನೆ. ಸರಿಯಾದ ಉತ್ತರ ಆಪ್ಷನ್ ಸಿ, ಅವಕೆಂಪು ಕಿರಣಗಳು.
ಮಂಜು ಮತ್ತು ಮಂಜಿನ ರಾತ್ರಿ ಛಾಯಾಗ್ರಹಣ ಮತ್ತು ಫೋಟೋಗ್ರಫಿ ಮಾಡೋದಕ್ಕೆ ಸಾಧ್ಯವಾಗುವಂತಹ ಕಿರಣ ಯಾವುದು? ಈ ಒಂದು ಕ್ಯಾಮರಾದಲ್ಲಿ ಯಾವ ವಿಕಿರಣವನ್ನು ಬಳಸಿಕೊಂಡು, ಅಂದರೆ ನಮಗೆ ಅನ್ನೋವಿಂಗ್ಲಿ ಆ ಒಂದು ಕ್ಯಾಮ್ರಾದಲ್ಲಿ ಆ ಅಂಶ ಇರುತ್ತೆ, ನಮ್ಗೆ ಗೊತ್ತಿರೋದಿಲ್ಲ ಕೆಲವು ತುಂಬ ಸರಿ. ಸೊ ತುಂಬ ಹೈ ರೆಸೊಲ್ಯೂಷನ್ ಕ್ಯಾಮ್ರಾಗಳಲ್ಲಿ ಈ ಒಂದು ಆಪ್ಷನ್ಸ್ ಇರುತ್ತೆ. ಸೊ ಈ ಹೈ ರೆಸೊಲ್ಯೂಷನ್ ಕ್ಯಾಮ್ರಾದಲ್ಲಿ ಯಾವ ವಿಕಿರಣವನ್ನು ಬಳಸ್ಕೊಂಡು ಮಂಜು ಇದ್ರೂ ಕೂಡ ಮತ್ತು ಮಂಜಿನ ರಾತ್ರಿಯಲ್ಲಿ ಕೂಡ ಛಾಯಾಗ್ರಹಣ ಅಂದರೆ ಫೋಟೋಗ್ರಫಿಯನ್ನು ಮಾಡೋದಕ್ಕೆ ಸಾಧ್ಯವಾಗುತ್ತೆ ಅಂತೇಳಿ. ಸರಿಯಾದ ಉತ್ತರ ನೇರಳಾತೀತ ವಿಕಿರಣ. ಸೊ ಈ ಒಂದು ಕ್ಯಾಮ್ರಾಗಳಲ್ಲಿ ನೇರಳಾತೀತ ವಿಕಿರಣವನ್ನು ಬಳಸಲಾಗುತ್ತೆ. ಎಕ್ಸ್ರೇ ಅಥವಾ ಕ್ಷ-ಕಿರಣಗಳ ತರಂಗಾಂತರವನ್ನು ಅಳೆಯಲು ಬಳಸುವ ಸಾಧನ ಯಾವುದು? ಸರಿಯಾದ ಉತ್ತರ mass spectrometer. Mass spectrometer. Option D is the right answer. Sorry, ಇದಕ್ಕೆ ಬ್ರಾಗ್ ಸ್ಪೆಕ್ಟ್ರೋಮೀಟರ್ ಆಗುತ್ತೆ. Option C is the right answer. Mass ಅಲ್ಲ, ಬ್ರಾಗ್ ಸ್ಪೆಕ್ಟ್ರೋಮೀಟರ್. ಆರಂಭದಲ್ಲಿ ಪ್ರತಿ ದೀಪಕ ಕೊಳವೆಯಲ್ಲಿ ಉತ್ಪತ್ತಿಯಾಗುವ ವಿಕಿರಣ ಯಾವುದು? ಸರಿಯಾದ ಉತ್ತರ ನೇರಳಾತೀತ ವಿಕಿರಣ. ನಿರ್ವಾತದಲ್ಲಿ ಎಲ್ಲ ವಿದ್ಯುತ್ಕಾಂತೀಯ ತರಂಗಳ ಯಾವುದು ಒಂದೇ ಆಗಿರುತ್ತೆ? ನಿರ್ವಾತ ಅಂದರೆ ಗಾಳಿ ಇಲ್ಲದೆ ಇರುವಂಥ ಜಾಗ. ಸೊ ನಿರ್ವಾತದಲ್ಲಿ ಎಲ್ಲ ವಿದ್ಯುತ್ಕಾಂತೀಯ ತರಂಗಗಳ ಯಾವುದು ಸೇಮ್ ಇರುತ್ತೆ ಅಂತೇಳಿ. ಸರಿಯಾದ ಉತ್ತರ ವೇಗ ಸೇಮ್ ಇರುತ್ತೆ. Option A is the right answer. ಈ ಕೆಳಗಿನವುಗಳಲ್ಲಿ ಯಾವುದು ವಿದ್ಯುತ್ಕಾಂತೀಯ ತರಂಗ ಅಲ್ಲ? ಸರಿಯಾದ ಉತ್ತರ ಕ್ಯಾಥೋಡ್ ಕಿರಣ ಇದೆಯಲ್ಲ, ಇದು ವಿದ್ಯುತ್ಕಾಂತೀಯ ತರಂಗ ಅಲ್ಲ. Option C is the right answer. ವಿದ್ಯುತ್ಕಾಂತೀಯ ತರಂಗಗಳ ಗುಣಲಕ್ಷಣ ಏನು? ಸರಿಯಾದ ಉತ್ತರ ಧ್ರುವೀಕರಣ. Option B is the right answer. ವಿದ್ಯುತ್ಕಾಂತೀಯ ತರಂಗಗಳ ಗುಣಲಕ್ಷಣ ಏನು ಕೇಳಿದ್ರೆ ವಿದ್ಯುತ್ಕಾಂತೀಯ ತರಂಗಗಳು ಧ್ರುವೀಕರಣ ಆಗ್ತವೆ. ಸೂರ್ಯನ ಬೆಳಕಿನಲ್ಲಿ ಈ ಕೆಳಗಿನ ಯಾವ ಭಾಗವು ಸೌರ ಕುಕ್ಕರ್ನ ಬಿಸಿಯಾಗಿ ಮಾಡುತ್ತೆ? ಅಂದರೆ ಸೂರ್ಯನ ಬೆಳಕಿನ ಯಾವ ಭಾಗ, ಇಡೀ ಬೆಳಕು ಅಲ್ಲ, ಪರ್ಟಿಕ್ಯುಲರ್ ಆಗಿ ಯಾವುದೋ ಒಂದು ಭಾಗ ಸೌರ ಕುಕ್ಕರ್ನ ಬಿಸಿಯಾಗಿ ಮಾಡುತ್ತೆ. ಹಾಗಾದರೆ ಯಾವ ಭಾಗ ಅಥವಾ ಸೂರ್ಯನ ಬೆಳಕಿನ ಯಾವ ಅಂಶ ಅಂತ ಕೇಳಿದ್ರೆ ಸರಿಯಾದ ಉತ್ತರ ಅವಕೆಂಪು ಕಿರಣಗಳು. Option C is the right answer. ನೇರಳಾತೀತ ಕಿರಣಗಳ ಶಕ್ತಿಗಿಂತ ಯಾವುದು ಹೆಚ್ಚಾಗಿರುತ್ತೆ? ಸರಿಯಾದ ಉತ್ತರ ಎಕ್ಸ್ರೇಸ್ ಅಥವಾ ಕ್ಷ-ಕಿರಣಗಳು ನೇರಳಾತೀತ ಕಿರಣಗಳಿಗಿಂತ ಶಕ್ತಿಯುತವಾಗಿರ್ತವೆ. ಎಕ್ಸ್ರೇಗಳ ಬಗ್ಗೆ ಈ ಕೆಳಗಿನವುಗಳಲ್ಲಿ ಯಾವುದು ನಿಜವಲ್ಲ? ಸರಿಯಾದ ಉತ್ತರ ಇದು ಕಡಿಮೆ ನುಗ್ಗುವ ಸಾಮರ್ಥ್ಯವನ್ನು ಹೊಂದಿದೆ ಅಥವಾ ಶಕ್ತಿಯನ್ನು ಹೊಂದಿದೆ ಅನ್ನೋದು ತಪ್ಪು. ಸೊ ಇದು ಆನ್ಸರ್ ಆಗುತ್ತೆ ಆಪ್ಷನ್ ಎ. ವಿಕಿರಣಶೀಲ ವಸ್ತುಗಳಿಂದ ಹೊರಸೂಸಲ್ಪಟ್ಟ ಬೀಟಾ ಕಿರಣಗಳು ಏನಾಗಿದ್ದಾವೆ ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಬಿ ನ್ಯೂಕ್ಲಿಯಸ್ನಿಂದ ಹೊರಸೂಸಲ್ಪಟ್ಟ ಚಾರ್ಜ್ ಕಣಗಳಾಗಿವೆ. Option B is the right answer.
ನೈಸರ್ಗಿಕ ವಿಕಿರಣಶೀಲತೆಯನ್ನು ಕಂಡುಹಿಡಿದವರು ಯಾರು? ಸರಿಯಾದ ಉತ್ತರ ಹೆನ್ರಿ ಬೆಕ್ವೆರಲ್. ನ್ಯಾಚುರಲ್ ವಿಕಿರಣಶೀಲತೆ, option C is the right answer. ನೀರಿನಲ್ಲಿರುವ ಗಾಳಿಯ ಗುಳ್ಳೆಯು, ನೀರಿನಲ್ಲಿ ಗಾಳಿ ಗುಳ್ಳೆ ಬರುತ್ತಲ್ಲ, ಈ ಗುಳ್ಳೆ ಹೊಳಿತಾ ಇರುತ್ತೆ. ಈ ಹೊಳೆಯುವುದಕ್ಕೆ ಕಾರಣ ಏನು? ಸರಿಯಾದ ಉತ್ತರ ಸಂಪೂರ್ಣ ಆಂತರಿಕ ಪ್ರತಿಫಲನ. Option B is the right answer. ನೀರಿನಲ್ಲಿ ಮಳೆ ಬಿದ್ದಾಗ ಸಾಮಾನ್ಯವಾಗಿ ನೀರಿನಲ್ಲಿ ಈ ರೀತಿ ಗಾಳಿ ಗುಳ್ಳೆಗಳು ಉಂಟಾಗ್ತವೆ. ಸೊ ಈ ಗಾಳಿ ಗುಳ್ಳೆಗಳು ಪಳ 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 ಹೊಳಿತಿರ್ತವೆ. ಸೊ ಈ ಹೊಳೆಯುವಿಕೆಗೆ ಕಾರಣ ಏನು ಕೇಳಿದ್ರೆ ಸಂಪೂರ್ಣ ಆಂತರಿಕ ಪ್ರತಿಫಲನ. ಈ ಕೆಳಕಂಡ ವಿದ್ಯಮಾನದಿಂದಾಗಿ ಮರುಭೂಮಿಯಲ್ಲಿ ಮರೀಚಿಕೆಗಳು ಕಾಣಿಸ್ಕೊಳ್ತವೆ. ಸರಿಯಾದ ಉತ್ತರ ಅಗೇನ್ ಇದಕ್ಕೆ ಸಂಪೂರ್ಣ ಆಂತರಿಕ ಪ್ರತಿಫಲನ. ಮರೀಚಿಕೆ ಅಂದರೆ ನೆರಳು, ಮರಳುಗಾಡಿನಲ್ಲಿರುವಂತಹ ಈ ಮರುಭೂಮಿಯನ್ನ ಈ ಮರಳುಗುಡ್ಡೆಗಳ ನೆರಳು ಬಿದ್ದು ನೀರಿರುವಂತೆ ಕಾಣಿಸೋದು, ಭಾಸವಾಗೋದು, ಇದಕ್ಕೆ ಮರೀಚಿಕೆ ಅಂತ ಕರಿತೀವಿ. ಸೊ ಇದಕ್ಕೆ ಕೂಡ ಸಂಪೂರ್ಣ ಆಂತರಿಕ ಪ್ರತಿಫಲನೆ ಕಾರಣ ಆಗುತ್ತೆ. ಮಂಜಿನ ಮೂಲಕ ಏನೂ ಕಾಣಿಸೋದಿಲ್ಲ, ಯಾಕೆ? ಸರಿಯಾದ ಉತ್ತರ ಆಪ್ಷನ್ ಎ, ಮಂಜಿನಲ್ಲಿರುವ ಹನಿಬಿಂದುಗಳು ಬೆಳಕನ್ನು ಚದುರಿಸ್ತವೆ, ಹಾಗಾಗಿ ಮಂಜಿನಲ್ಲಿರುವುದು ಏನೂ ಕೂಡ ಕಾಣೋದಿಲ್ಲ. ಬೆಳಕಿನ ವರ್ಷ ಎನ್ನುವುದು ಯಾವುದರ ಒಂದು ಏಕಮಾನವಾಗಿದೆ? ಸರಿಯಾದ ಉತ್ತರ ಇದು ದೂರದ ಏಕಮಾನ. Option B is the right answer. ಬೆಳಕಿನ ಏಕಮಾನ ಅಲ್ಲ ಇದು, ಆಕ್ಚುಲಿ ದೂರದ ಏಕಮಾನ. ಸಾಮಾನ್ಯವಾಗಿ ನಕ್ಷತ್ರಗಳ ದೂರವನ್ನು ಬೆಳಕಿನ ವರ್ಷದಿಂದ ಅಳಿತಾರೆ. ಬೆಳಕಿನ ವರ್ಷದಿಂದ ಅಳೆಯಲಾಗತ್ತೆ. ಸಮಾನಾಂತರವಾದ ಎರಡು ಕನ್ನಡಿಗಳ ನಡುವೆ ಒಂದು ವಸ್ತುವನ್ನು ಇರಿಸಿದಾಗ ಉಂಟಾಗುವ ಪ್ರತಿಬಿಂಬಗಳ ಸಂಖ್ಯೆ. ಈ ರೀತಿ ಒಂದು ಕನ್ನಡಿ ಇದೆ ಅಂದ್ಕೊಂಡ್ರೆ ಮಿರರು, ಅದರ ಎದುರುಗಡೆ ಎಕ್ಸಾಕ್ಟ್ ಅಪೋಸಿಟ್ ಆಗಿ ಅದರ ಎದುರ ಬದರ ಇನ್ನೊಂದು ಕನ್ನಡಿ ಇಟ್ಟರೆ ಅದರಲ್ಲಿ ಪ್ರತಿಬಿಂಬಗಳು ಎಷ್ಟು ಉಂಟಾಗ್ತವೆ ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಸಿ, ಅಪರಿಮಿತ, ಅಸಂಖ್ಯಾತ, ಲೆಕ್ಕವಿಲ್ಲದಷ್ಟು ಪ್ರತಿಬಿಂಬ ಉಂಟಾಗುತ್ತೆ. ಆಪ್ಟಿಕಲ್ ಫೈಬರ್ ಇದೆಯಲ್ಲ, ಇದು ಯಾವ ತತ್ವದ ಮೇಲೆ ಕಾರ್ಯನಿರ್ವಹಿಸುತ್ತೆ? ಸರಿಯಾದ ಉತ್ತರ ಒಟ್ಟು ಆಂತರಿಕ ಪ್ರತಿಫಲನದ ಮೇಲೆ ಆಪ್ಟಿಕಲ್ ಫೈಬರ್ಗಳು ಕಾರ್ಯನಿರ್ವಹಿಸ್ತವೆ. Option D is the right answer. ಮಳೆಯ ದಿನದಂದು ಸಣ್ಣ ಪ್ರಮಾಣದ ಎಣ್ಣೆ ಪದರಗಳು ನೀರಿನ ಮೇಲೆ ಹೊಳೆಯುವ ವರ್ಣಗಳನ್ನು ತೋರಿಸ್ತವೆ, ಇದಕ್ಕೆ ಕಾರಣ ಏನು? ಸರಿಯಾದ ಉತ್ತರ ವ್ಯತೀಕರಣ. Option B is the right answer.
ನೋಡಿ, ಮಳೆಯದಿಂದೊಂದು ಸಣ್ಣ ಪ್ರಮಾಣದ ಎಣ್ಣೆ ಪದರಗಳು, ಅಂದರೆ ಮಳೆ ಬಂದಾಗ ನೀರಿನ ಮೇಲೆ ಲೈಟಾಗಿ ಏನೋ ಒಂದು ಎಣ್ಣೆ ಲೇಯರ್ ಥರ ಇರುತ್ತೆ, ಇದು ಹೊಳಿತಾ ಇರುತ್ತೆ, ಪಳಪಳ ಹೊಳಿತಾ ಇರುತ್ತೆ. ಇದಕ್ಕೆ ಕಾರಣ ಬೆಳಕಿನ ವ್ಯತೀಕರಣ. ಕಾಮನ ಬಿಲ್ಲಿನ ರಚನೆಗೆ ಕಾರಣ ಏನು? ಕಾಮನ ಬಿಲ್ಲು ಈ ರೀತಿ ಏನು ರಚನೆ ಆಗುತ್ತಲ್ಲ, ಸೊ ಈ ಕಾಮನ ಬಿಲ್ಲಿನ ರಚನೆಗೆ ಕಾರಣ ಏನು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬೆಳಕಿನ ಚದುರುವಿಕೆ. Option C is the right answer. ಅಪಾರದರ್ಶಕವಾದ ಒಂದು ಕಾಗದದ ಹಾಳೆಯು ನಮಗೆ ಕೆಂಪಾಗಿ ಕಾಣುತ್ತೆ, ಕಾರಣ ಏನು? ಸರಿಯಾದ ಉತ್ತರ ಅದು ಕೆಂಪು ಬೆಳಕನ್ನು ಪ್ರತಿಫಲಿಸುತ್ತದೆ. Option C is the right answer. ಕೆಂಪು ಬೆಳಕನ್ನು ಏನು ಮಾಡುತ್ತೆ? ಪ್ರತಿಫಲಿಸುತ್ತೆ. ಭೂಮಿಗೆ ಬರುತ್ತಿರುವ ಸೂರ್ಯನ ಬೆಳಕಿನ ಹೊರಸೂಸುವಿಕೆಯ ವೈಜ್ಞಾನಿಕ ವಿವರ ಏನು? ಸೈಂಟಿಫಿಕಲಿ ಇದನ್ನ ಏನಂತ ಕರೀಬೋದು? ಸರಿಯಾದ ಉತ್ತರ ಇದಕ್ಕೆ ವಿಕಿರಣ ಅಂತ ಕರೀಬೋದು. Option C is the right answer. C V. Raman ಅವರಿಗೆ ನೊಬೆಲ್ ಪಾರಿತೋಷಿಕ ಈ ಕೆಳಗಿನ ಯಾವ ಕ್ಷೇತ್ರದಲ್ಲಿ ಬಂತು? ಸರಿಯಾದ ಉತ್ತರ ಆಪ್ಷನ್ ಬಿ ಭೌತಶಾಸ್ತ್ರ ಕ್ಷೇತ್ರದಲ್ಲಿ ಬಂತು. ಬೆಳಕಿನ ಚದುರುವಿಕೆ, ಫ್ಲಾಟರಿಂಗ್ ಆಫ್ ಲೈಟ್. ಫೆಬ್ರವರಿ 28ರಂದು ಈ ಒಂದು ಪ್ರಬಂಧನ ಮಂಡನೆ ಮಾಡ್ತಾರೆ ಮತ್ತು ಅವರಿಗೆ ನೊಬೆಲ್ ಪಾರಿತೋಷಿಕ ಆಗುತ್ತೆ. ಹಾಗಾಗಿ ಪ್ರತಿ ವರ್ಷ ಫೆಬ್ರವರಿ 28ರಂದು ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ. ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ. ನಕ್ಷತ್ರಗಳು ರಾತ್ರಿ ಹೊಳೆಯಲು ಕಾರಣ ಏನು? ಇದು ಕೂಡ ಅಪ್ಲಿಕೇಶನ್ ಲೆವೆಲ್ ಕ್ವಶನ್. ಈ ಪ್ರಶ್ನೆ ನಿಮಗೆ. ನಕ್ಷತ್ರಗಳು ಹೊರಸೂಸುವ ಬೆಳಕು, ನಕ್ಷತ್ರಗಳ ಪ್ರತಿಫಲನ, ಬೆಳಕಿನ ವಕ್ರ ವಿಯೋಜನೆ ಮತ್ತು ಬೆಳಕಿನ ವಕ್ರೀಕರಣ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.